ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ರವರು ನಮ್ಮ ದೇಶದ ಕೋಟ್ಯಾಂತರ ಜನರ ಆರಾಧ್ಯ ದೈವ. ಅವರ ಬಗ್ಗೆ ಜನರು ಅಪಾರವಾದ ಗೌರವ ಇಟ್ಕೊಂಡು ಅವ್ರನ್ನ ದೇವರು ಅಂತಾನೆ ಭಾವಿಸ್ಕೊಂಡಿದ್ದಾರೆ. ಅಂತಹವ್ರ ಬಗ್ಗೆ ಯಾರು ಎಷ್ಟೇ ಉನ್ನತ ಹುದ್ದೆಯಲ್ಲಿದ್ದರೂ ಅವ್ರ ವಿಚಾರ ಮಾತನಾಡಬೇಕಾದ್ರೆ ಎಚ್ಚರಿಕೆಯಿಂದ ಮಾತನಾಡಬೇಕಾಗತ್ತೆ.
ರಾಜೀನಾಮೆ ನೀಡಲಿ, ರಾಜೀನಾಮೆ ನೀಡಲಿ, ರಾಜೀನಾಮೆ ನೀಡಲಿ, ರಾಜೀನಾಮೆ ನೀಡಲಿ,
ತೊಲಗಲಿ ತೊಲಗಲಿ
ಅಮಿತ್ ಶಾ ತೊಲಗಲಿ, ಅಮಿತ್ ಶಾ ತೊಲಗಲಿ, ಅಮಿತ್ ಶಾ ತೊಲಗಲಿ.
ತೊಲಗಲಿ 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 ತೊಲಗಲಿ
ರಾಜೀನಾಮೆ ಕೊಡಲಿ, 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 ಎಲ್ಲಿವರೆಗೆ ಹೋರಾಟ?
ರಾಜೀನಾಮೆ ಕೊಡಲಿ. ಎಲ್ಲವರೆಗೂ ಹೋರಾಟ.
ಎಲ್ಲಿವರೆಗೆ ಹೋರಾಟ?
ಎಲ್ಲವರೆಗೂ ಹೋರಾಟ.
ಎಲ್ಲಿವರೆಗೆ ಹೋರಾಟ?
ಎಲ್ಲವರೆಗೂ ಹೋರಾಟ.
ಕೊಡಲಿ ಕೊಡಲಿ, ಕೊಡಲಿ ಕೊಡಲಿ, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು,
ರಾಜೀನಾಮೆ ಕೊಡಲಿ, ರಾಜೀನಾಮೆ ಕೊಡಲಿ. ನ್ಯಾಯ ಬೇಕು, ನ್ಯಾಯ ಬೇಕು, ನ್ಯಾಯ ಬೇಕು.
ರಾಷ್ಟ್ರದ್ರೋಹಿ ಅಮಿತ್ ಶಾಗೆ, ದೇಶದ್ರೋಹಿ ಅಮಿತ್ ಶಾಗೆ, ಹೇಡಿ ಅಮಿತ್ ಶಾಗೆ, ಗುಂಡ ಅಮಿತ್ ಶಾಗೆ ಬೇಕೇ ಬೇಕು,
ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ರವರು ನಮ್ಮ ದೇಶದ ಕೋಟ್ಯಾಂತರ ಜನರ ಆರಾಧ್ಯ ದೈವ. ಅವರ ಬಗ್ಗೆ ಜನರು ಅಪಾರವಾದ ಗೌರವ ಇಟ್ಕೊಂಡು ಅವ್ರನ್ನ ದೇವರು ಅಂತಲೇ ಭಾವಿಸ್ಕೊಂಡಿದ್ದಾರೆ. ಅಂತಹವ್ರ ಬಗ್ಗೆ ಯಾರು ಎಷ್ಟೇ ಉನ್ನತ ಹುದ್ದೆಯಲ್ಲಿದ್ದರೂ ಅವ್ರ ವಿಚಾರ ಮಾತನಾಡಬೇಕಾದ್ರೆ ಎಚ್ಚರಿಕೆಯಿಂದ ಮಾತನಾಡಬೇಕಾಗತ್ತೆ. ಕೇಂದ್ರ ಗೃಹ ಸಚಿವರಾದ ಅಮಿತ್ ಶಾರವರು ಅವ್ರ ಬಗ್ಗೆ ಹಗುರವಾಗಿ ಮಾತನಾಡಿದ್ದಾರೆ ಅನ್ನೋ ಭಾವನೆ ನಮ್ಮ ವಕೀಲರನ್ನ ತುಂಬ ಬಾಧಿಸಿದೆ. ಕಾರಣ ಏನು ಅಂದರೆ, ಅಂಬೇಡ್ಕರ್ ಅವರು ಮೂಲತಃ ವಕೀಲರು, ಸಂವಿಧಾನದ ಶಿಲ್ಪಿ. ಅವ್ರ ಬಗ್ಗೆ ಗೌರವ ಇರೋದ್ರಿಂದ ನಾವು ಮೈಸೂರು ವಕೀಲರೆಲ್ಲ ಇವತ್ತು ಸರ್ವ ಸದಸ್ಯರ ಸಭೆ ಸೇರಿ, ವಿಶೇಷ ಸರ್ವ ಸದಸ್ಯರ ಸಭೆ ಸೇರಿ ಕೇಂದ್ರ ಗೃಹ ಸಚಿವರಾದ ಅಮಿತ್ ಶಾರವರು ಹಗುರವಾಗಿ ಮಾತನಾಡಿರೋದನ್ನ ಉಗ್ರವಾಗಿ ಖಂಡಿಸಿದ್ದೀವಿ. ಸ್ವಯಂ ಪ್ರೇರಿತರಾಗಿ ನಮ್ಮ ಮೈಸೂರು ವಕೀಲರೆಲ್ಲ ಇವತ್ತು ನ್ಯಾಯಾಲಯದ ಕಾರ್ಯಕಲಾಪಗಳಿಂದ ಹೊರಗುಳಿದಿದ್ದೀವಿ, ಪ್ರತಿಭಟನೆ ಮಾಡಿದ್ದೀವಿ. ಈ ಕೂಡಲೇ ಅಮಿತ್ ಶಾರವರು ಬೇಷರತ್ತಾಗಿ ಕ್ಷಮೆ ಯಾಚಿಸಬೇಕು ಅಂತೇಳಿ ನಮ್ಮ ಮೈಸೂರು ವಕೀಲರ ಸಂಘ ಆಗ್ರಹಿಸುತ್ತೆ.
ಸರ್, ಈ ನಿಟ್ಟಿನಲ್ಲಿ ಸರ್ ಎಲ್ಲೋ ಒಂದ್ ಕಡೆ ಹಗುರವಾಗಿ ಹೇಳಿಕೆ ಕೊಡ್ತಾರೆ, ಕ್ಷಮೆ ಕೇಳ್ಬಿಡ್ತಾರೆ, ಅಷ್ಟೇ ಆಗೋಗುತ್ತೆ. ಏನೋ ಒಂದು ಕಠಿಣವಾಗಿ ವ್ಯವಸ್ಥೆ ಆಗ್ಬೇಕಲ್ವಾ? ರಾಜೀನಾಮೆ ಅಂತದ್ದು ಏನಾರು ಆಗ್ಬೇಕನ್ನುವಂಥದ್ದು ಆಗ್ರಹ ಇದೆಯಾ ಸರ್?
ಅಂಥದ್ದೇನು ಮೈಸೂರು ವಕೀಲರ ಸಂಘದಲ್ಲಿ ನಿರ್ಧಾರ ಮಾಡಿಲ್ಲ. ನನ್ನ ವೈಯಕ್ತಿಕ ಅಭಿಪ್ರಾಯ ಬೇರೆ. ಇಲ್ಲಿ ವಕೀಲರ ಸಂಘದ ನಿರ್ಧಾರ ಮಾತ್ರ ನಾನು ಹೇಳ್ತಾ ಇದ್ದೀನಿ. ಪ್ರತಿಯೊಂದು ತಪ್ಪು ಕ್ಷಮೆ ಇರುತ್ತೆ. ಅವರು ಬೇಷರತ್ತ ಕ್ಷಮೆ ಯಾಚಿಸಿದ್ರೆ ಕ್ಷಮಿಸ್ಬೋದು ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ.
ಯಾಕಂದ್ರೆ ಸರ್, ಸಾಮಾನ್ಯ ವ್ಯಕ್ತಿಗಳು ಕೊಟ್ರೆ ಒಂಥರ ಕಠಿಣವಾದ ಕಾನೂನು ಆಗುತ್ತೆ. ಗೃಹ ಮಂತ್ರಿಗಳು ಹೇಳಿಕೆ ಕೊಡ್ತಾರೆ, ಸಾವಿರಾರು ಲಕ್ಷಾಂತರ ಜನ ನೋಡುವಂತ.
ಅದನ್ನೇ ಹೇಳಿದೆ ಹಿಂದೆ ತಮಗೆ ಮಾತಾಡ್ಬೇಕಾದ್ರೆ, ನಮ್ಮ ದೇಶದ ಪ್ರಪಂಚದಾದ್ಯಂತ ಕೋಟ್ಯಾಂತರ ಜನರ ಆರಾಧ್ಯ ದೈವ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರು ನಮ್ಮ ಭಾರತದ ಸಂವಿಧಾನ ಶಿಲ್ಪಿ ಅಂತ ಹೇಳ್ತೀವಿ, ಭಾರತ ರತ್ನ ಅಂತ ಹೇಳ್ತೀವಿ. ಅವ್ರು ದೇವರಿದ್ದಾಗೇನೆ ಅವ್ರ ನಾಮಸ್ಮರಣೆ ಮಾಡಿದ್ರೆ ದೇವ್ರ ನಾಮಸ್ಮರಣೆ ಮಾಡ್ತಿದ್ದೀವಿ ಅನ್ನೋ ಭಾವನೆ ಕೋಟ್ಯಾಂತರ ಜನರಲ್ಲಿದೆ. ಅದರಿಂದ ಅವ್ರ ಬಗ್ಗೆ ಮಾತನಾಡಬೇಕಾದ್ರೆ ಯಾರೂ ಸಹ ಹಗುರವಾಗಿ ಮಾತನಾಡಬಾರ್ದು ಅಂತ ನನ್ನ ಆಗ್ರಹ, ನಮ್ಮ ವಕೀಲರ ಸಂಘದ ಆಗ್ರಹ.
ಪೀಠಿಕೆಯಲ್ಲಿ ಬೋಧಿಸ್ತಾರೆ, ಸಂವಿಧಾನ ಪೀಠಿಕೆ ಪ್ರಮಾಣ ವಚನ ಸ್ವೀಕರಿಸ್ಬೇಕಾದ್ರೆ ಅದನ್ನೇ ಕೈಲಿ ಹಿಡ್ಕೊಂಡು ಬೋಧನೆ ಮಾಡ್ತಾರೆ, ನಾನೇನು ಇದು ಮಾಡಲ್ಲ ಅಂತ. ಅದನ್ನ ಬರ್ದವ್ರಿಗೆ ಅಗೌರವ ಅಂದ್ರೆ
ಅಲ್ಲಿ ಏನಾಗುತ್ತೆ, ಕಾಂಟೆಕ್ಸ್ಟ್ ನಾನು ನೋಡಿದೆ ಎಲ್ಲ ಬಂದಾಗ ಕೆಲವೊಂದು ಕ್ಲಿಪ್ಪಿಂಗಲ್ಲಿ ಔಟ್ ಆಫ್ ಕಾಂಟೆಕ್ಸ್ಟ್, ಸನ್ನಿವೇಶದಿಂದ ಹೊರಗೆ ತೆಗೆದು ನೋಡಿದಾಗ ಅದು ಅವಮಾನ ಮಾಡ್ದಂಗೆ ಕಾಣಿಸುತ್ತೆ, ಹಗುರವಾಗಿ ಮಾತಾಡ್ದಂಗೆ ಕಾಣಿಸುತ್ತೆ. ಸಮಗ್ರವಾಗಿ ನೋಡಿದಾಗ ಆ ರೀತಿ ಕಂಡು ಬರೋದಿಲ್ಲ. ಅದು ನನ್ನ ವೈಯಕ್ತಿಕ ಅಭಿಪ್ರಾಯ. ಸಮಗ್ರವಾಗಿ ಅವ್ರ ಭಾಷಣನ ನೋಡಿದ್ರೆ, ನಾನು ನೋಡಿದ್ದೀನಿ, ಅವರು ಅಂಬೇಡ್ಕರ್ ಅವ್ರನ್ನ ಹೊಗಳಿದ್ದಾರೆ, ಅಂಬೇಡ್ಕರ್ ಅವ್ರನ್ನ ಕೊಂಡಾಡಿದ್ದಾರೆ, ಅಂಬೇಡ್ಕರ್ ಅವ್ರನ್ನ ದೇವರನ್ನ ಭಾವನೆ ಅಮಿತ್ ಶಾ ಇಟ್ಕೊಂಡಿದ್ದಾರೆ ಅಂತ ಕಂಡು ಬರುತ್ತೆ ಸಮಗ್ರ ಭಾಷಣ ನೋಡಿದಾಗ. ಆದರೆ ಮಧ್ಯದಲ್ಲಿ ಏನೋ ಒಂದು ಮಾತಾಡಿದ್ರೆ ಅದು ತಪ್ಪು ಅಂತ ನಮ್ಮ ಪ್ರತಿಭಟನೆ.
ನಮ್ಮ ಮೈಸೂರು ವಕೀಲರ ಸಂಘ ನಿನ್ನೆ 18ನೇ ತಾರೀಕು ರಾಜ್ಯಸಭೆಯಲ್ಲಿ ಅಮಿತ್ ಶಾ ಅವರು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಬಗ್ಗೆ ಮಾತಾಡೋದ್ರ ಬಗ್ಗೆ ಸರ್ವ ಸದಸ್ಯರ ಸಭೆ ಕರೆದು ಅವರು ಮಾತಾಡಿದ್ದನ್ನು ಖಂಡಿಸಿ ಖಂಡನಾ ನಿರ್ಣಯ ಮಾಡಿ ಅವರ ಮೇಲೆ ಕ್ರಮ ಆಗಬೇಕು ಅಂತ ಹೇಳಿ ನಮ್ಮ ಮೈಸೂರು ವಕೀಲರ ಸಂಘ ಸರ್ವ ಸದಸ್ಯರ ವಿಶೇಷ ಸಭೆಯಲ್ಲಿ ನಾವು ತೀರ್ಮಾನ ಕೈಗೊಂಡಿದ್ದೀವಿ. ಅವರು ಆಕ್ಷೇಪಣಾರ್ಹ ಪದ ಬಳಕೆ ಮಾಡಿರೋದು ಮೈಸೂರು ವಕೀಲರ ಸಂಘ ಖಂಡಿಸ್ತದೆ, ಯಾವತ್ತಿದ್ರೂ ಖಂಡನೀಯ ಅದು. ಆದ್ದರಿಂದ ನಮ್ಮ ಮೈಸೂರು ವಕೀಲರ ಸಂಘದ ಎಲ್ಲ ವಕೀಲರುಗಳು ಸ್ವಯಂ ಪ್ರೇರಿತವಾಗಿ ನ್ಯಾಯಾಲಯದಿಂದ ಕಾರ್ಯಕಲಾಪದಿಂದ ಹೊರಗುಳಿದು ಈ ದಿವಸ ಅದರ ವಿರುದ್ಧ ಪ್ರತಿಭಟನೆ ಮಾಡ್ತಾಯಿದ್ದೀವಿ.